ನೀವೆಷ್ಟು ಸ್ಟ್ರಾಂಗ್ ಆಗಬೇಕಂದ್ರೆ, ನೀವು ಇಷ್ಟಪಟ್ಟ ವ್ಯಕ್ತಿ, ನಿಮ್ಮ ಹಸ್ಬೆಂಡ್ ಯಾರಾದರೂ ಆಗಿರಲಿ, ಅವರು ನೀವು ಇಷ್ಟಪಟ್ಟಿರೋ ವ್ಯಕ್ತಿ ನಿಮ್ಮ ಎದುರುಗಡೆನೇ ಬೇರೆಯವ್ರ ಕೈಯ ಹಿಡ್ಕೊಂಬಂದರು ನೀವು ಒಂದು ಸ್ವಲ್ಪನೂ ಅದು ಎಫೆಕ್ಟ್ ಆಗಬಾರ್ದು. ಅಷ್ಟು ಸ್ಟ್ರಾಂಗಾಗಿ ಇರಬೇಕು. ಯಾರೋ ನೋಡಿದ್ರು ನಾವು ದಾರಿ ಹೋಕೋರು ಅನ್ನೋ ಥರ ನಾವು ರಿಯಾಕ್ಟ್ ಮಾಡಬೇಕು. ಅಷ್ಟು ಸ್ಟ್ರಾಂಗ್ ಆಗಿದ್ದಾಗ, ಆ ಮನಸ್ಥಿತಿನ ನೀವು ಬೆಳೆಸ್ಕೊಂಡಾಗ ನೀವು ಸ್ಟ್ರಾಂಗ್ ಆಗ್ತೀರ. ಏನು ಗೊತ್ತಾ, ಲೈಫಲ್ಲಿ ಎಲ್ಲದಕ್ಕೂ ಪೇಷನ್ಸ್, ಎಲ್ಲದಕ್ಕೂ ಯಾರು ತಾಳ್ಮೆಯಿಂದ ಇರ್ತಾರೋ ಅವರಿಗೆ ಕಾಲನೇ ಉತ್ತರ ಕೊಡುತ್ತೆ. ಅದಕ್ಕೆ ನಾವೆಲ್ಲದನ್ನು ಹೊರ ಹಾಕೋದನ್ನು ಹಾಕಬಾರ್ದು. ಎಲ್ಲದಕ್ಕೂ ತಾಳ್ಮೆ, ನಿಧಾನವೇ ದಾನ. ಇವತ್ತಿನ ತಿಂಡಿ ರೊಟ್ಟಿ, ಹಾಗಲಕಾಯಿ ಪಲ್ಯ. ಹಾಗಲಕಾಯಿ ಪಲ್ಯಕ್ಕೆ ನಾನು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಏನಿಲ್ಲ, ಸ್ಟಾರ್ಟಿಂಗ್ ಏನು ಮಾಡ್ತೀನಿ ಅಂದರೆ, ಉಪ್ಪು ಅರಿಶಿನ ಹಾಕಿ ಸ್ವಲ್ಪ ಹೊತ್ತು ನೀರಲ್ಲಿ ಬಿಡ್ತೀನಿ. ಆಮೇಲೆ ಅದನ್ನು ಎತ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಆಮೇಲೆ ಅದಕ್ಕೇ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಫ್ರೈ ಮಾಡಿಬಿಟ್ಟು ಹುಣಸೆ ಹುಳಿ ಹಾಕ್ತೀನಿ. ಅದಕ್ಕೊಂಚೂರು ಬೆಲ್ಲ ಹಾಕ್ತೀನಿ. ಬಿಸಿಬೇಳೆಬಾತ್ ಪುಡಿ, ಒಂಚೂರು ವಾಂಗಿಬಾತ್ ಪುಡಿ, ಒಂಚೂರು ಸಾಂಬಾರು ಪುಡಿ, ಒಂಚೂರು ಖಾರದ ಪುಡಿ ಎಲ್ಲ ಇಷ್ಟಿಷ್ಟೇ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಚೂರು ಕಹಿ ಇರಲ್ಲ. ಮತ್ತು ಆಮೇಲೆ ನಾನು ಕಡಲೆ, ಎಳ್ಳು, ಹುಚ್ಚೆಳ್ಳು ಇಷ್ಟನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೊಂದು ಚೂರು ಪುಡಿ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಗಮನಿಸಿರೋ ಪ್ರಕಾರ ಏನಪ್ಪ ಅಂದರೆ, ಅವರು ರೀಲ್ಸ್ ಮಾಡ್ತಿರ್ತಾರೆ, ಹೆಂಗೆ ಬೇಕೋ ಹಂಗೆ ಎಲ್ಲ, ಅವ್ರಿಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆಲ್ಲ ರೀಲ್ಸ್ ಮಾಡ್ತಿರ್ತಾರೆ. ಆದರೆ ಅದಕ್ಕೆ ಯಾರೂ ಕೆಲವು ಹೆಣ್ಮಕ್ಳು ರಿಯಾಕ್ಟ್ ಮಾಡೋಲ್ಲ, ಅವ್ರವ್ರ ಇಷ್ಟ ಅಂತ ಬಿಟ್ಬಿಡ್ತಾರೆ. ಆದರೆ ಅವ್ರವ್ರ ಪಾಡಿಗೆ ಅವರು ಅವ್ರಿಗೆ ಇಷ್ಟ ಆದ ಸಾಂಗ್ಗಳಿಗೆ ರೀಲ್ಸ್ ಮಾಡಿಬಿಟ್ರೆ, ಕಣ್ಣಿಗೆ ಸ್ವಲ್ಪ ಚೆಂದ ಕಾಣ್ಬಿಟ್ರೆ ಅವರಿಗೆ ಆಗಲ್ಲ, ಹೊಟ್ಟೆ ಕಿಚ್ಚು ಪಟ್ಬಿಟ್ಟು ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ. ನಿಜವಾಗ್ಲೂ ಹೆಣ್ಣನ್ನು ನೋಯಿಸಬೇಕು, ಒಂದು ಹೆಣ್ಣನ್ನು ನೋಯಿಸಬೇಕು, ಅವ ಎಲ್ಲ ಹೇಳ್ಬಿಡಬೇಕು, ಇವತ್ತೆಲ್ಲ ಅಂದುಬಿಡಬೇಕು ಅಂತ ಆ ಮನಸ್ಥಿತಿನ ಇಟ್ಕೊಂಡೆಲ್ಲ ಅಂದ್ಬಿಡ್ತೀರಲ್ಲ, ಇದನ್ನೆಲ್ಲ ನೋಡಿದಾಗ ನೀವು ವೀಕ್ ಮೈಂಡ್ ಆಗಿರ್ತೀರ, ನಿಮಗೆ ತುಂಬ ವೀಕ್ ಇರ್ತೀರ ನೀವು. ಮೆಂಟಲಿ ವೀಕ್ ಇರೋರೇ ತಕ್ಷಣ ರಿಯಾಕ್ಟ್ ಮಾಡೋದು. ಸ್ಟ್ರಾಂಗ್ ಆಗಿರೋರು ಯಾವುದನ್ನು ಅವರು ರಿಯಾಕ್ಟ್ ಮಾಡೋಲ್ಲ, ತೋರಿಸ್ಕೊಳ್ಳಲ್ಲ. ಸ್ಟ್ರಾಂಗ್ ಪರ್ಸನ್ಗಳು ಅವರೆಲ್ಲನೂ ಕರ್ಮಕ್ಕೆ ಬಿಟ್ಬಿಡ್ತಾರೆ. ಅವರು ತಪ್ಪು ಮಾಡ್ತಾರೋ ಬಿಡ್ತಾರೋ ನಾವಂತೂ ನೋಡಿರಲ್ಲ. ನಮ್ಮ ಇಮ್ಯಾಜಿನೇಷನಲ್ಲಿ ಒಂದು ಹೆಣ್ಣನ್ನು ಸರಿ ಇಲ್ಲ, ಅದು ಚರಿತ್ರೆ ವಧೆ ಮಾಡೋದು, ಅವಳು ಕೆಟ್ಟವಳು ಅಂತ ಬಿಂಬಿಸೋದು, ನಾಲ್ಕು ಜನಕ್ಕೆ ತೋರಿಸೋದು, ಇದು ಒಳ್ಳೆಯದು ಅಂತ ನೀವು ತುಂಬ ಅಂದ್ಕೊಂಬಿಟ್ಟಿದ್ದೀರ. ಒಂದು ಹೆಣ್ಣನ್ನು ಮನಸ್ಸು ನೋಯಿಸೋದು ತುಂಬ ಒಳ್ಳೆಯದು ಅಂತ ನೀವು ಅಂದ್ಕೊಂಡಿದ್ದೀರ. ಅದಕ್ಕಿಂತ ಬ್ಯಾಡ್ ಕರ್ಮ ಇನ್ನೊಂದಿಲ್ಲ. ಹೆಣ್ಣನ್ನು ನೀವು ನೋಯಿಸೋದ್ರಿಂದ ಏನಾಗುತ್ತೆ ಅಂದರೆ ಶುಕ್ರ ವೀಕ್ ಆಗ್ತಾನೆ. ಶುಕ್ರ ವೀಕ್ ಆದರೆ ನಿಮಗೆ ಹಣಕಾಸಿನ ಪ್ರಾಬ್ಲಮ್ ಬರುತ್ತೆ, ಲಕ್ಸುರಿ ಲೈಫ್ ಹೊರಟೋಗುತ್ತೆ. ನೀವೇನೋ ಒಬ್ರಿಗೆ ಅವಮಾನ ಮಾಡ್ತೀರಾ, ನೀವೇನೋ ಒಬ್ಬರಿಗೆ ಹೀಯಾಳಿಸ್ತೀರ, ಆ ಕರ್ಮನೇ ನಿಮಗೆ ಮತ್ತೆ ವಾಪಸ್ ಬರುತ್ತೆ. ಯಾರು ಒಂದು ಹೆಣ್ಣನ್ನು ಗೌರವಿಸ್ತಾರೆ, ಬೆಲೆ ಕೊಡ್ತಾರೆ, ಅವರಿಗೆ ಶುಕ್ರ ಒಳ್ಳೆ ಫಲ ಕೊಡ್ತಾನೆ, ಶುಕ್ರ ಆ್ಯಕ್ಟಿವೇಟ್ ಆಗ್ತಾನೆ. ನಾವು ಯಾರು ಏನು ಮಾಡ್ತಾರೋ ಬಿಡ್ತಾರೋ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಕರ್ಮ ಅನ್ನೋದು ಒಂದಿದೆಯಲ್ಲ, ಕರ್ಮ ಕಾಣಲ್ಲ ನಿಜ, ಆದರೆ ಕಾಡದೆ ಬಿಡಲ್ಲ. ಒಂದಲ್ಲ ಒಂದು ದಿವಸ ನಾವು ಮಾಡಿರೋ ಕರ್ಮ, ಇನ್ಕ್ಲೂಡಿಂಗ್ ಮೀ, ನನ್ನ ಕೂಡ ಸೇರಿಸಿ ಹೇಳ್ತಾ ಇರೋದು, ನಾನು ಕರ್ಮ ಮಾಡಿದ್ರೆ ನಾವು ಅನುಭವಿಸ್ತೀವಿ. ಎಲ್ಲದಕ್ಕೂ ನಾವು ಕರ್ಮಕ್ಕೆ ಬಿಟ್ಬಿಡಬೇಕು. ನಮ್ಮ ಪೋಸ್ಟ್ಗಳನ್ನ ನಾಲ್ಕು ಜನ ನೋಡಿದಾಗ ಯಾರಿಗಾದ್ರೂ ಒಂದು ಏನಾದರೂ ಒಂದು ಹಿತ ಅನ್ನಿಸ್ಬೇಕು. ಅಷ್ಟೊಂದು ಜನ ಫಾಲೋವರ್ಸ್ ಇರ್ತಾರೆ. ಹಾಗಾಗಿ ನಾವು ಪಾಸಿಟಿವ್ನ ಸ್ಪ್ರೆಡ್ ಮಾಡಬೇಕು, ನೆಗೆಟಿವಿಟಿನ ಅಲ್ಲ. ರೊಟ್ಟಿ ಹಾಗಲಕಾಯಿ ಪಲ್ಯ. ಹಾಗಲಕಾಯಿ ಪಲ್ಯ ಸ್ವಲ್ಪನೂ ಕಹಿ ಇಲ್ಲ.
ಏನು ಗೊತ್ತಾ ಗೈಸ್, ನನಗೆ ಶೀತ ಆಗ್ಬಿಟ್ಟಿದೆ. ಶೀತ ಅಂದರೆ ನನಗಂತ ಇಂಥ ಶೀತ ಆಗಲ್ಲ ಯಪ್ಪ ದೇವ್ರೆ, ಮಲಗಿಸ್ಬಿಡುತ್ತೆ ಹಂಗೆ. ಲಾಸ್ಟ್ ಇಯರ್ ಆಗಿತ್ತು ಶೀತ, ಒಂದು ವರ್ಷ ಆಗಿತ್ತು ಆಗಿ. ಇದಕ್ಕೆ ಹೋಗಿದ್ವಲ್ಲ ಲಾಸ್ಟ್ ಇಯರು ನವಂಬರ್ ತಿರುಪತಿ ಹೋಗಿದ್ವಿ ಫ್ಲೈಟಲ್ಲಿ, ಆವಾಗ ಆಗಿದ್ದಕ್ಕೆ ಈಗ ಶ್ರೀಶೈಲಕ್ಕೆ ಹೋದಾಗಾಗಿದೆ. ಯಪ್ಪ, ನನಗೆ ಲೈಫಲ್ಲಿ ENT problem ತುಂಬಾ, ಅದರಿಂದ ನಾನು suffer ಪಟ್ಟಿದ್ದೀನಿ. ನಂದು ಜಾತಕದಲ್ಲಿರೋದೇ ಹಂಗೆ, ನಂಗೆ ENT ಪ್ರಾಬ್ಲಮಿಂದ ತುಂಬ suffer ಮಾಡ್ತೀರಾ ಅಂತ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಿ ಹ್ಯಾಪಿ.